ಇದೇನೋ ತೊಗೊಂಡು ಚಾರ್ಜಿಂಗ್ ಇಲ್ಲ ಆಗುತ್ತೆ. ಓಕೆನಾ? ಇರಲಿನಾ?
ಚಾರ್ಜ್ ಇಲ್ಲಿ.
ಇದೊಂದು ಫ್ಯಾನ್ ಆ ಥರ ಬೇಕಾ ಮೇಕಪ್ಗೆ? ಮೇಕಪ್ ಥರ ಮಾಡ್ಕೊಂಡು ಇದು ಮಾಡ್ಬೋದು.
ಬೇಡ ಬೇಡ, ಮತ್ತೆ ಹೊಡೆದಾಕ್ಬಿಟ್ರೆ ಆಮೇಲೆ ಅದು.
ಹಾಂ ಹಾಂ, ಬರಲ್ಲ, ಬೇಡ ಬೇಡ ಚಟ. ಹಾಂ, ಅದೇ ಅದೇ.
15 ರಿಯಲ್ಲ,
ಹ್ಞೂ,
ಕಡಿಮೆ ಕೊಡ್ಲಾ?
ನೋಡಿ, ಇದು ಯಾವ ಬೇರೆ ಡಿಸೈನು.
ಹಾಂ, ಚೆನ್ನಾಗೈತೆ,
ಓಕೆ ಅಲ್ಲ? ಹಾಂ, ಓಕೆ ಓಕೆ ಚಟ.
ಓಕೆ
ಬಟ್ ಗಾಳಿ ಜಾಸ್ತಿ.
ಇದು ಶೆಲ್ಲ, ಇದು ಚಾರ್ಜರಾ?
ಇದು ಗಾಳಿ ಬರಲ್ಲ. ಹ್ಞೂ, ಹಿಂಗೆ ಇಡ್ಬೋದಲ್ಲ? ಅದು ತರ್ಸು.
ಇದು ಸ್ಟ್ಯಾಂಡ್
ಸ್ಟ್ಯಾಂಡ್ ಬೇಕಾ? ಹಾಂ, ಫಿಕ್ಸ್ ಮಾಡೋದಲ್ಲ.
ಸ್ಟ್ಯಾಂಡ್.
ಹ್ಞೂ,
ಯಾವ ಚೆನ್ನಾಗೈತೆ?
ನಿಂಗೆ ದೊಡ್ಡ ಸ್ಮಾಲ್ ಅದೇ ಚೆನ್ನಾಗಿದೆ. ಔಟ್ ಸೈಡೆಲ್ಲ ಹೋದ ಇಟ್ಕೊಂಡು ಹೋಗೋದು. ಹಾಂ, ಸೇಮ್ ಅಲ್ಲ? ಓಕೆ ಅಲ್ಲ? ಕೊಡು 15 ರಿಯಲ್. ನೋಡಮ್ಮ, ಅಮೌಂಟ್ ಎಷ್ಟಿಕ್ಕವ್ರೆ ರಾಣಿ?
ಸುಳ್ಳು ಸುಳ್ಳು ಹೇಳ್ಬಾರ್ದು, ಸುಳ್ಳು ಸುಳ್ಳು ಹೇಳ್ಬಾರ್ದು.
ಹಾಂ,
ಇದು ನಿಮ್ಮ ಅಮೌಂಟು ಇದು 15.
15 ರಿಯಲ್ಲ? ಡಿಸ್ಕೌಂಟ್ ಎಂತಿಲ್ಲ?
ಗ್ಲಾಸ್ ಕವರ್ ಸಿಕ್ಕಂದ್ರೆ
ಬೇಡ, ಏನೋ ಐಡೆಂಟಿ ಬಂದ್ಬಿಡ್ತೈತೆ ವಾಚ್ ಅಲ್ಲಿ ಗಂಟೆ ಹೋದ್ರೆ. ಹಾಂ,
They have some model they are
ಬೇಡ, thank you ಚಟ. ಹೋಗೋಣ ವಾಪಸ್ಸು.
ಗಡಿ
ಏನು ಎಲ್ಲಿ ಬಟ್ಟೆ
ಇಲ್ಲಿ ಇದು ಹಾಂ, ಇದು ಇದು ಇದು
ಯಾವುದು? ಏನಾಯ್ತು ಇಲ್ಲಿ?
ಇದು
ಏನಾಯ್ತು ಇಲ್ಲಿ? ಇದಾ ಕೈಗೆ ತಗೊಂತೀಯಾ?
ಹಾಂ ಹಾಂ,
ಏನು ತಗೊಂತೀಯ?
ತಡಿ ನೋಡ್ತೀನಿ. ಇವೆಲ್ಲ ಏನು ಡಿಫ್ರೆಂಟ್
ಅದು ಎಲ್ಲ ಹುಡುಗರ್ದ ಹುಡುಗಿರ್ದ?
ಹುಡುಗರ್ದ ಕೇಳ ಒಂದು ನಿಮಿಷ. ಹಾಂ, ಇದು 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 ಸೇಮ್ ಇದೆಯಲ್ಲ, ನನ್ನ ಹತ್ರ ಇದೆಯಲ್ಲ.
ನೀ ಕೇಳಿದ್ದು ಇದೇ ತಾನೇ? ಇದ್ಯಾವುದೋ ಒಂದು ಐತಲ್ಲ ಕೇಳ್ದಲ್ಲ, ಇದೇನಾ?
ಹ್ಞೂ, ನಂದು ಇದು ಸೇಮ್ ಆಗಲ್ವಾ? ಈ ಥರ ಇದೆಯಲ್ವ ನಂದು? ಈ ಥರ ಇದೆ, ಈ ಥರ ಇದೆ.
ಹ್ಞೂ
ಇದು ಅವ ಅದೇನು ಹತ್ತಪ್ಪ ಐತೆ.
ಹಾಂ, ಹಾಕೋ. ಹಾಂ
ನೋಡಿ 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 ನಮ್ಮ ಮಾರಾಣಿ ನೋಡಿ ಅಂತ.
ಹ್ಞೂ, ಓ ಎಲ್ಲ ಎಲ್ಲ. ಓ, ಯಾರಮ್ಮ ಇದು?
ಚೆನ್ನಾಗಿದ್ಯಾ?
ಯಾರಮ್ಮ ಇವಳು?
ಚೆನ್ನಾಗೈತಾ?
ಕೇಳ.
ಹ್ಞೂ ಹ್ಞೂ.
ಹಾಂ, ಅದೇ ಕಮ್ 50 ರಿಯಾಲ್ ಇದೆ ಭಯ್ಯ. ಹಾಂ, ಅದೆಷ್ಟೊಂದು 10-15 ರಿಯಾಲ್ ಇರ್ತದ. ಬೇಕಾ?
ನೋಡಿ, ಈ ಥರ ಹಾಕೊಳ್ಳೋದು ಅಷ್ಟೇ ಅಲ್ಲ.
ಹ್ಞೂ, ಅಷ್ಟೇ.
ಅಯ್ಯೋಯ್ಯೋ,
ಓಹೋ, ಇಡೀ ನೀ ಕಾಲ್ಗೆ ಹಾಕೊಬೇಕಷ್ಟೇ, ಕೈಗಂತೂ ಆಗಲ್ಲ ಅದು. ಹ್ಞೂ, ಏನಕ್ಕೆ ಅದು? ಕೈಗೆ ಹಾಕೊಳಕ?
ಅದು ಸುಮ್ಮನೆ ಸ್ಟೈಲ್ ಅದು, ಹಿಂಗೆ ಹಾಕೋದು
ಹ್ಞೂ ಹಾಂ,
ಅದೊಂಥರ ಸ್ಟೈಲು,
ಓಕೆನಾ?
ಏನೋ ಸ್ಟೈಲ್. ಇದೊಂದು ಕೊಡ್ಬಿಡು.
ಅದು ಬೇಕು, ಅದು ಬೇಕು. ಇದೆ ಇದಕ್ಕಿತ್ನಾ 10 ರಿಯಾಲ್.
ನಡಿ ಬಾ, ಬೇಕಾದ್ರೆ ತಗೋ, ಬುರ್ಕಾ ಕೊಡ್ತೀನಿ. ಹಾಂ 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 ಅಷ್ಟೇ ಅಲ್ಲ, ಬಾ. ಎಲ್ಲ ಮುಗೀತು, ಪರ್ಫ್ಯೂಮ್ ಎಲ್ಲ ತಗೊಂಡ್ವಿ, ಮತ್ತೆ ಹೋಗ್ತಾ ಇದೀವಿ. ಬಾಮ ರಾಣಿ.
ಅದೇನದು ಅಲ್ಲೇನದು ಅಲ್ಲೇನು ಬೇಕಂತ
ಯಾವುದು ಕಾಫಿ? ಇಲ್ಲೇ ಕಾಫಿ ಪುಡಿ ಮಾಡಿಕೊಡ್ತಾರೆ, ಬೇಕಾ?
ಏನ್ ಬೇಕಂತ ನಮ್ಮ ಗಮನ ಬಂದ್ಬಿಡ್ತು. ನಾವು ಅಲ್ಲಿ ಬೆಂಗಳೂರಲ್ಲೆಲ್ಲ ಹಂಗೆ ಓಡಾಡ್ಬೇಕಾದ್ರೆ
KFC ಅಲ್ಲ ಇದು, ಎಲ್ಲ KFC ಇಲ್ಲಿ.
ಅಲ್ಲ, ಅದೇ ತರ ಸ್ಮೆಲ್ ಬಂದ್ಬಿಡ್ತು.
ಅದೇ ಥರ ಅಲ್ಲಿ street food. ಇದೊಂದು ಜಾಗದಲ್ಲಿ ಮಾತ್ರ street food ಅಲೌಡ್ ಮಾಡಿದ್ದಾರೆ ಅಷ್ಟೇ.
KFC ಐತೆ ಅಂತ ಬಂದು ಕುತ್ಕೊಬಿಟ್ಟೆ. ಈಗ ಏನ್ ಮಾಡ್ಲಿ?
ಓ, KFC ಹಿಂಗಿರ್ತದೆ ಇಲ್ಲಿ.
ಫ್ರೆಂಚ್ ಫ್ರೈಸ್ ಬಾ, ಫ್ರೆಂಚ್ ಫ್ರೈಸ್.
ಫ್ರೆಂಚ್ ಫ್ರೈಸಾ?
ಹಾಂ,
ಚಟ ಚಿಕನ್ burgger ಒನ್ನು, ಮತ್ತು ಫ್ರೆಂಚ್ ಫ್ರೈಸ್ ಒನ್ನು, ಮತ್ತು ಜ್ಯೂಸಲ್ಲಿ ಹಾಂ
One anna, one anna.
ಇದು ಮ್ಯಾಂಗೋನಾ? ಮ್ಯಾಂಗೋ.
ಚಟ mango juice bus.
Bus mango.
1 1 1 chicken burger. ಹಾಂ,
ಇದೇನು ಚಿಕನ್ ಕಬಾಬಾ?
ಕಬಾಬ್ ಅಲ್ಲ, ಶಾರ್ಮಾ ಥರ ಅದು. ಅದಕ್ಕೆ ಕೇಳೋಬೇಕಾ? Street food, street ಫುಡ್ಡಲ್ಲಿ ಬಂದಿದ್ದೀವಿ ನಾನು ನನ್ನ ವೈಫ್. ಈ ಕಡೆ ಎಲ್ಲ ಇದು ಒಂದೇ ಜಾಗದಲ್ಲಿ street food ಅಲೌಡ್ ಇರೋದು, ಔಟ್ ಸೈಡ್ ಎಲ್ಲ ಮಾಡೋದು.
ವಾಟರ್ ಮೆಲನ್ ಐತೆ.
ಹಾಂ, ಫ್ರೆಂಚ್ ಫ್ರೈಸ್ ಹಾಕೊಂತೀಯ ಹಂಗೆ
ಇದು ಫ್ರೆಂಚ್ ಫ್ರೈಸು, ಫ್ರೆಂಚ್ ಫ್ರೈಸ್.
ಹಾರೋಡಲ್ಲ ಅದೊಂದೇ
ಯಾಕ ಸ್ಲೋ? ಹಾಂ, ಸ್ಲೋ ಹೋಗ್ತಾರಲ್ಲಿ.
ಇಲ್ಲಿ ಸ್ಪೀಡ್ ಹೋಗತ್ತಾ ಎಲ್ಲಿ?
ಅದೇ ನಾವು ಲಾಸ್ಟ್ ಟ್ರಿಪ್ ಕಾರ್ ಮುಗಿಸ್ಕೊಂಡ್ ಬಂದ್ವಲ್ಲ ತೈಫಿಂದ. ತೈಫ್.
ಹಾಂ, ಅದೇ ಅದೇ ಅಮ್ಮ, ಅದೇ ಇದು, ಇದೇ ಅದು ನೋಡಲ್ಲಿ <laughs> burgger.
ಹಾಂ, ಅದು ಸಖತ್ತಾಗಿತ್ತು.
ನೀ ತಿಂದಿರೋನ ಹೆಂಗ್ ಹೇಳ್ತಿದ್ಯಾ ಚೆನ್ನಾಗೈತೆ ಅಂತ, ಚೆನ್ನಾಗಿಲ್ಲ ಅಂತ?
ಅದು ನೋಡಕ್ ಚೆನ್ನಾಗಿತ್ತು.
<laughs> ಅಲ್ಲಿ ಇಲ್ವಾ ಅಲ್ಲಿ? ಆರಾಮ್ ಕುತ್ಕೊಂಡು ಟೈಮ್ ಪಾಸ್ ಮಾತ್ರ ಒಳ್ಳೆ ಆಗುತ್ತೆ ಇಲ್ಲಿ street food. ಹಾಗೆ ಪರ್ಫ್ಯೂಮ್ಸ್ ಎಲ್ಲ ಮುಗೀತು, ಶಾಪಿಂಗ್ ಮಾಡ್ಕೊಂಡು ನಾನು ನನ್ನ ವೈಫ್ ಹೊರಟ್ವಿ.